ಈಗ ಮಗು ವ್ಯಾಕ್ಸಿನೇಷನ್ಗೆ ಕರ್ಕೊಂಡು ಹೋದಾಗ ನಾವು ಏನೇನು ನಾವು ಅದ್ರ ಬಗ್ಗೆ ಏನೇನು ಇನ್ಫಾರ್ಮೇಷನ್ನು ಅಥವಾ ಏನೇನು ಜಾಗರೂಕತೆ ವಹಿಸಬೇಕು. ಒಂದು ಏನಂದರೆ, ನೀವು ವ್ಯಾಕ್ಸಿನೇಷನ್ ಕಾರ್ಡನ್ನು ಕರೆಕ್ಟಾಗಿ ನೀಟಾಗಿ ಇಟ್ಕೊಳ್ಬೇಕು. ಅಂದರೆ ಅದ್ರ ಮೇಲೆ ಎಲ್ಲ ಶೆಡ್ಯೂಲು ಕರೆಕ್ಟಾಗಿ ಡೇಟ್ ವೈಸ್ ನೀವು ಹಾಕ್ಕೊಂಡಿರ್ಬೇಕು. ಅದೇ ಥರ ನೀವು ಆ ಡೇಟ್ ವೈಸ್ ನೀವು ಫಾಲೋ ಮಾಡಬೇಕು. ನೆಕ್ಸ್ಟ್ ಏನಂತಂದರೆ, ಮಗುಗೆ ಮುಂಚೆ ಏನೋ ಅಲರ್ಜಿ ಇದೆಯಾ, ಯಾವುದೇ ವ್ಯಾಕ್ಸಿನ್ಗೆ ಅಲರ್ಜಿ ಇದೆಯಾ, ಅಥವಾ ಮುಂಚೆ ಏನಾದರೂ ಪ್ರಾಬ್ಲಮ್ ಆಗಿತ್ತಾ, ಅಥವಾ ಮಗು ಆ ಇಂಜೆಕ್ಷನ್ ಕೊಟ್ಟ ಮೇಲೆ ಏನಾದರೂ ಪ್ರಾಬ್ಲಮ್ ಆಗಿತ್ತಾ ವ್ಯಾಕ್ಸಿನೇಷನ್ ತೊಗೊಂಡ್ಮೇಲೆ. ಸೊ ಅದನ್ನು ನೀವು ಏನಂದರೆ ವೈದ್ಯರಿಗೆ ನೀವು ಮುಂಚಿತವಾಗಿ ತಿಳಿಸ್ಬೇಕು. ಅಂದರೆ ಇವಾಗ ಏನಾದ್ರು ಮತ್ತೆ ಪ್ರಾಬ್ಲಮ್ ಆಗಲಾರ್ದಾಗೆ ಅವ್ರು ಪ್ರಿಕಾಷನ್ ತೊಗೊಂಡು ಮಾಡ್ಬೋದು. ಆಮೇಲೆ ಮಗುಗೆ ಏನಾದರೂ ತುಂಬ ದಿನದಿಂದ ಕಾಯಿಲೆ ಏನಾನ ಇತ್ತಾ, ಅಥವಾ ಏನಾದ್ರು ಸೀರಿಯಸ್ ಪ್ರಾಬ್ಲಮ್ ಆಗಿತ್ತಾ ಅದನ್ನು, ಅಥವಾ ಏನಾನ ಮೆಡಿಸಿನ್ಸ್ ಏನಾನ ಹೋಗ್ತಾ ಇದೆ ನಮ್ಮ ಮಗುಗೆ, ಸೊ ಅವೆಲ್ಲ ಇನ್ಫಾರ್ಮೇಷನ್, ಎಸ್ಪೆಷಲಿ ನಾವು ಏನಾನ ಸ್ಟೀರಾಯ್ಡ್ ಔಷಧಿ ಏನಾನ ಕೊಡ್ತಾ ಇದ್ದರೆ ಅದನ್ನು ನೀವು ಮಗ ಡಾಕ್ಟ್ರಿಗೆ ತಿಳಿಸ್ಬೇಕು. ಯಾಕಂದರೆ ಸ್ಟೀರಾಯ್ಡ್ ಕೊಟ್ಟಾಗ ಇಮ್ಯುನಿಟಿ ಕಡಿಮೆ ಆಗಿರ್ತದೆ. ಸೊ ಆವಾಗ ಏನಂದರೆ ನೀವು ಇಂಜೆಕ್ಷನ್ಸ್ ಕೊಟ್ಟರು ಕೂಡ ಅದು ಎಫೆಕ್ಟಾಗಿ ಬರೋದಿಲ್ಲ. ಆಮೇಲೆ ನೀವೆಲ್ಲ ಕರೆಕ್ಟಾಗಿ ಮಗುನ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಕರ್ಕೊಂಡು ಹೋಗಬೇಕು. ಮಗು ಅಲ್ಲಿ ಏನಂತಂದರೆ ಆ ಏನು ಶೆಡ್ಯೂಲ್ಡ್ ವ್ಯಾಕ್ಸಿನ್ ಇದೆ, ಆ ವ್ಯಾಕ್ಸಿನನ್ನು ಕರೆಕ್ಟಾಗಿ ಹಾಕ್ಕೊಂಡ ಮೇಲೆ ಏನಂದರೆ ಅಲ್ಲೇ ಸ್ವಲ್ಪ ಹೊತ್ತು ವೇಟ್ ಮಾಡಿ. ಆ ವ್ಯಾಕ್ಸಿನೇಷನ್ ಹಾಕಿದ ತಕ್ಷಣ ಇಮಿಡಿಯೇಟಾಗಿ ನೀವು ಹೋಗಬೇಡಿ. ಏನಕ್ಕಂದರೆ ಕೆಲವೊಂದು ಸಲ ಏನೇನೋ ರಿಯಾಕ್ಷನ್ ಕೂಡ ಆದರೆ ಒಂದು ಅರ್ಧ ತಾಸು ಒಳಗಡೆ ನಮಗೆ ಗೊತ್ತಾಗುತ್ತೆ. ಸೊ ನೀವು ಏನಂತಂದರೆ ಅಲ್ಲೇ ಇದ್ದರೆ ಡಾಕ್ಟರ್ ನಾವು ಏನಾನ ಸ ಲಕ್ಷಣಗಳು ಕಂಡಲ್ಲಿ ನಾವು ಇಂಜೆಕ್ಷನ್ಸು ಅದೆಲ್ಲ ಕೊಡ್ಬೋದು. ಆಮೇಲೆ ಏನು ಜ್ವರ ಮತ್ತು ಕಾಮನಾಗಿ ಏನಾಗುತ್ತೆ, ವ್ಯಾಕ್ಸಿನೇಷನ್ ಕೊಟ್ಟ ಮೇಲೆ ಮಕ್ಕಳಿಗೆ ಜ್ವರ ಬರುತ್ತೆ, ಸಿಂಪಲಾಗಿ ಫೀವರ್, ಸ್ವಲ್ಪ ಪೇನ್ ಇರಬಹುದು, ಅಥವಾ ಸ್ವಲ್ಪ ಏನಂದರೆ ಸ್ವೆಲ್ಲಿಂಗ್ ಅಥವಾ ಲೋಕಲ್ ಏನಾರ ರಿಯಾಕ್ಷನ್ ಆಗುತ್ತೆ. It is normal. ಅಂದರೆ ಯಾವುದೇ ವ್ಯಾಕ್ಸಿನ್ ಕೊಟ್ಟ ಮೇಲೆ ಆ ಥರ ಆಗುತ್ತೆ. ನಾವು ಯಾವಾಗ ಸೀರಿಯಸ್ ಅಂತ ತಿಳ್ಕೊಬೇಕು ಮಗುಗೆ ವ್ಯಾಕ್ಸಿನೇಷನ್ ಕೊಟ್ಟ ಮೇಲೆ ಅಂದರೆ, ತುಂಬ ಏನಂದರೆ ಅನ್ಕನ್ಸೋಲೇಬಲ್ ಕ್ರೈ, ಯಾವುದು ನಾವು ಇದು ಮಾಡಿದರೂ ಕೂಡ ಮಗು ಸಮಾಧಾನವಾಗ್ತಾ ಇಲ್ಲ, ಅದೇನೋ ಮೂರರಿಂದ ನಾಲ್ಕು ತಾಸು ಹಾಗೆ ಕಂಟಿನ್ಯೂ ಅಳ್ತಾ ಇದೆ, ಒಟ್ಟು ಸಮಾಧಾನ ಆಗ್ತಾ ಇಲ್ಲ ಅಂತಂದರೆ ಅದು ಸೀರಿಯಸ್ ಪ್ರಾಬ್ಲಮ್ ಅಂತ ವ್ಯಾಕ್ಸಿನೇಷನ್ ಅದು. ಅಥವಾ ಮೇ ಮಗು ಏನಂದ್ರೆ ತುಂಬ ಏನೋ ಇದು ಅನ್ರೆಸ್ಪಾನ್ಸಿವ್, ಅಂದರೆ ಪ್ರಜ್ಞೆಯನ್ನು ಕಳ್ಕೊಂಡಿದ್ದ ಮಗು ರೆಸ್ಪಾಂಡ್ ಮಾಡ್ತಾ ಇಲ್ಲ, ಅನ್ರೆಸ್ಪಾನ್ಸಿವ್ ಚೈಲ್ಡು, ಅನ್ಕನ್ಸೋಲೇಬಲ್ ಕ್ರೈ. ಆಮೇಲೆ ಫಿಟ್ಸ್ ಏನಾನ ಬಂತು, ಏನಂತಾರೆ ನಮಗೆ ಕನ್ವಲ್ಜನ್ಸ್ ಅಥವಾ ಫಿಟ್ಸ್ ಜಟ್ಕೆ ಏನಾನ ಬಂತಂತಂದರೆ ಇಮಿಡಿಯೇಟಾಗಿ ನೀವು ಆಸ್ಪತ್ರೆಯಿಂದ ಕರ್ಕೊಂಡು ಬರಬೇಕು. ಇದು ಮೂರು ಪಾಯಿಂಟ್ಗಳು ತುಂಬ ಅಂದರೆ important. Inconsolable cry for more than three hours, ಏನನ್ನ ಫಿಟ್ಸ್ ಬಂದರೆ, ಏನನ್ನ ಮಗು ಏನಂತಂದರೆ ಪ್ರಜ್ಞೆ ಕಳ್ಕೊಂಡ್ರೆ, ಆಮೇಲೆ ಕನ್ವಲ್ಜನ್ಸ್ ಅದೇ ಫಿಟ್ಸು. ಸೊ ಇವು ಮೂರು ಪಾಯಿಂಟ್ಸ್ ಇಂಪಾರ್ಟೆಂಟು. ಆಮೇಲೆ ಯೂಸ್ವಲ್ ಆಗಿ ಡಾಕ್ಟ್ರ್ ಏನಂತಾರೆ, ವ್ಯಾಕ್ಸಿನೇಷನ್ ಕೊಟ್ಟ ಮೇಲೆ ನಿಮಗೆ ಪ್ರಿಕಾಷನ್ಸ್ ಹೇಳಿರ್ತಾರೆ. ಮಗುಗೆ ಏನಂದ್ರೆ ಪ್ಯಾರಾಸಿಟಮಲ್ ಔಷಧಿ ಕೊಡಬೇಕು, ಅಂದರೆ ರೌಂಡ್ the clock paracetamol ಔಷಧಿ ಕೊಟ್ಟರೆ ಜ್ವರ ಬರೋದು ಕಡಿಮೆ ಆಗುತ್ತೆ. ಆಮೇಲೆ ಸ್ವಲ್ಪ ಐಸ್ ಅದನ್ನು ಹಚ್ಚಬೇಕು, ಅದು ಇಂಜೆಕ್ಷನ್ ಕೊಟ್ಟಿದ್ದ ಜಾಗದಾಗ, ಎಸ್ಪೆಷಲಿ ಡಿ ಪಿ ಟಿ ನಮ್ದು ಏನಾದ್ರು ಕೊಟ್ಟಿರ್ತೀವಲ್ಲ ಪೆಂಟಾವ್ಯಾಕು ಅಥವಾ ಇ ಜಿ ಸಿಕ್ಸ್ ಕೊಟ್ಟ ಮೇಲೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಆವಾಗ ಏನಂದ್ರೆ ನೀವು ಐಸ್ ಹಚ್ಚಬೇಕು. ಆಮೇಲೆ ಈ ಪ್ರಿಕಾಷನನ್ನು ನಾವು ಮಾನಿಟ್ರಿಂಗ್ ಮಾಡ್ತಾ ಇರಬೇಕು. ಏನೊಂದು ಸಿಮ್ಟಮ್ಸ್ ಲಕ್ಷಣಗಳು ಕಂಡಲ್ಲಿ ತಕ್ಷಣವಾಗಿ ನೀವು ವೈದ್ಯರನ್ನು ಕಾಣಬೇಕು. ಸೊ ಈ ಥರ ನಾವು ಜಾಗರೂಕತೆಯನ್ನು ಇದ್ದರೆ ಏನೂ ಆಗೋದಿಲ್ಲ. ಈ ಕೆಲವೊಬ್ಬರು ಏನಂದರೆ ಏನೋ ಒಂದು ಕಾರಣಾಂತರದಿಂದ ಅವರು ವ್ಯಾಕ್ಸಿನೇಷನ್ ಮಿಸ್ ಆಗಿರ್ತದೆ. ಸೊ ಅವ್ರು ಏನಂದರೆ, ಸರ್ ನಮ್ಮದು ವ್ಯಾಕ್ಸಿನೇಷನ್ ಮಿಸ್ ಆಗ್ಯದ, ಹಿಂಗೆ ಟೈಮ್ ಡೇ ಡಿಲೇ ಆಗ್ಯದ, ನಮ್ಗೆ ಇದಕ್ಕೆ ಕೆಲಸ ಇತ್ತು ಹಾಗಾಗಿ ಬರೋಕ್ಕಾಗಲಿಲ್ಲ ಅಂತಂತಂದರೆ, ನೀವು ಆದಷ್ಟು ಜಲ್ ಜಲ್ದಿ ಅದನ್ನು ಏನಂದರೆ ಆ ಶೆಡ್ಯೂಲ್ ಪ್ರಕಾರ ಅದು ಏನಿದೆ ಅದು ಅದನ್ನು ಮುಗಿಸ್ಕೊಂಡು ಬಿಡಬೇಕು. ಅಂದರೆ ಜಾಸ್ತಿ ಹೊತ್ತು ಡಿಲೇ ಮಾಡಿದ್ರೆ ಅದು ಮತ್ತೆ ಬೇರೆ ವ್ಯಾಕ್ಸಿನ್ ಮೇಲೆ ಓವರ್ಲ್ಯಾಪ್ ಆಗಿಬಿಡ್ತದೆ. ಸೊ ಅದನ್ನು ಆಗ್ಲಾರ್ದಂಗೆ ನೋಡ್ಕೋಬೇಕು. ಮಿಸ್ ಆದರೂ ಕೂಡ ಜಲ್ದಿ ಬಂದು ಮಾಡಿಸ್ಕೊಂಡು ಹೋಗಬೇಕು. ಆಮೇಲೆ ಕೆಲವೊಂದು ಸಲ ಏನಂದ್ರೆ ವ್ಯಾಕ್ಸಿನೇಷನ್ ಕೊಟ್ಟಿದ್ರು ಕೂಡ ಸರ್ ನಮ್ಮ ಮಗುವಿಗೆ ಪ್ರಾಬ್ಲಮ್ ಆಗ್ತಾ ಇದೆಯಲ್ಲಪ್ಪ, ಕೆಲವೊಂದು ಸಲ ಅಂದ್ರೆ ಮೀಸಲ್ಸ್ ಕೊಟ್ಟಿರ್ತಾರೆ, ಅದು ದಡಾರದ ವ್ಯಾಕ್ಸಿನ್ ಕೊಟ್ಟಿರ್ತಾರೆ, ಆಮೇಲೆ ಮತ್ತೆ ಬಂದಿರ್ತದೆ ಅದು ಪ್ರಾಬ್ಲಮ್ಮು. ಸೊ ಬಟ್ ಏನಂತಂದರೆ ಅದೇ ಹೇಳಿದ್ರಲ್ಲ ನಾವು ರೇಂಜು ಇಮ್ಯೂನು ಪ್ರೊಟೆಕ್ಷನ್ ಏನಿದೆ ಆ ರೇಂಜಲ್ಲಿದೆ. ಸೊ ಕೆಲವೊಬ್ರಿಗೆ ಆ ಇಮ್ಯೂನು ಏನಂದರೆ ಸೀರೋ ಕನ್ವರ್ಷನ್ ಅಂತ ನಾವು ವ್ಯಾಕ್ಸಿನೇಷನ್ ಕೊಟ್ಟ ಮೇಲೆ ಮಗುವಿನಲ್ಲಿ ಎಷ್ಟು ರೋಗ ಪ್ರತಿಕಾರಕ ಶಕ್ತಿ ಬಂದಿದೆ ಅದು ಒಂದು ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿ ಅಥವಾ ಒಂದು ಮಗುವಿಂದ ಇನ್ನೊಂದು ಮಗುವಿಗೆ ವೇರಿ ಆಗುತ್ತೆ. ಸೊ ಮಗುವಲ್ಲಿ ಆ ರೋಗ ಪ್ರತಿಕಾರಕ ಶಕ್ತಿ ಬೆಳವಣಿಗೆ ಆಗಿಲ್ಲ ಅಂತಂದರೆ ಆ ಮಗು ಮತ್ತೆ ಏನಂದರೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಮಗು ಇಮ್ಯುನೋಸಪ್ರೆಷನ್ ಅಂದರೆ ಯಾವುದೇ ಸ್ಟೀರಾಯ್ಡ್ಸ್ ತೊಗೊಂಡಿದ್ರೆ, ಅಥವಾ ಏನನ್ನ ಕೀಮೋಥೆರಪಿ ಮೆಡಿಸಿನ್ಸ್ ಏನನ್ನ ತೊಗೊತಾ ಇದ್ದರೆ, ಅಥವಾ ಏನನ್ನ ಲ್ಯೂಕೇಮಿಯಾ ಅಥವಾ ಏನೇ ಬೇರೆ ಪ್ರಾಬ್ಲಮ್ ಅಂದರೆ, ಅಥವಾ ಏನನ್ನ ಎಚ್ ಐ ವಿ ಅಂತಕ್ಕಂಥ ಸೀರಿಯಸ್ ಪ್ರಾಬ್ಲಮ್ ಇದ್ದಾಗ ನಮ್ಮ ಬಾಡಿ ಒಳಗೆ ಏನಂದರೆ ಇಮ್ಯುನಿಟಿ ಕಡಿಮೆ ಆಗಿರ್ತದೆ. ಹಾಗಾಗಿ ನಮಗೆ ಯಾವುದೇ ಇಮ್ಯುನೈಸ್ ಇದು ಇಮ್ಯುನೈಸೇಷನ್ ಮಾಡಿದರೂ ಕೂಡ ಆ ಡಿಸೀಸು ಅಥವಾ ಕಾಯಿಲೆ ಬರೋ ಚಾನ್ಸಸ್ ಇರುತ್ತೆ. ಸೊ ಇದು ನೀವು ನೆನಪಿನಲ್ಲಿ ಇಟ್ಕೋಬೇಕು. But most of the time normal baby ಎಲ್ಲ ವ್ಯಾಕ್ಸಿನೇಷನ್ ಆಗಿದೆ ಅಂದರೆ ಕಾಮನ್ ಆಗಿ ಬರ್ತಕ್ಕಂಥ ಎಲ್ಲ ಕಾಯಿಲೆಗಳನ್ನು ನಾವು ಆ ಮಗು ಏನಂದರೆ ಡಿಫೆಂಡ್ ಮಾಡುತ್ತೆ ಮತ್ತು ಪಾರಾಗುತ್ತೆ. ಸೊ ಅದಕ್ಕೋಸ್ಕರ ನೀವು ಎಲ್ಲ ವ್ಯಾಕ್ಸಿನ್ಗಳನ್ನು ಸರ್ಕಾರದಲ್ಲಿ ಸಿಗ್ತಕ್ಕಂಥ, ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಗ್ತಕ್ಕಂಥ ಎಲ್ಲ ವ್ಯಾಕ್ಸಿನ್ಗಳನ್ನು ಶೆಡ್ಯೂಲ್ ಪ್ರಕಾರ ನೀವು ಕರೆಕ್ಟಾಗಿ ಹಾಕ್ಕೊಳ್ಳಿ. ಅವು ಸರ್ಕಾರದ ವ್ಯಾಕ್ಸಿನ್ಗಳು ಪ್ರೈವೇಟ್ ವ್ಯಾಕ್ಸಿನ್ ಅಷ್ಟೇ ಅಂದರೆ ಎಫೆಕ್ಟಿವ್ ಆಗಿದ್ದಾವೆ. ಸೊ ಸರ್ಕಾರಿದು ಎಫೆಕ್ಟಿವ್ ಇರ್ತದೆ ಇಲ್ಲ ಅವೆಲ್ಲ, ಯಾಕಂದರೆ ಓವರಾಲ್ ನಾವು ಅಂದರೆ ಇಮ್ಯುನೈಸೇಷನ್ ನಾವು ಮಾಡ್ತಾ ಇದ್ದಾಗೆ ಎಲ್ಲ ಪ್ರೊಟೆಕ್ಷನ್ನು ಇದೆ ಅಂತಲೇ ನಾವು ಅಂದರೆ it is also equally effective as private vaccines. So ಅದರಲ್ಲಿ ಏನು ಸಂಶಯ ಇಲ್ಲ. ಸೊ ನೀವು ಅಫೋರ್ಡಿಂಗ್ ಇದ್ದರೆ ಮಾಡ್ಕೋಬೋದು, ಇಲ್ಲ ಅಂತಂದರೆ ನೀವು ಸರ್ಕಾರದಲ್ಲಿ ಸಿಗ್ತಕ್ಕಂಥ ಎಲ್ಲ ಲಸಿಕೆಗಳನ್ನು ಫ್ರೀಯಾಗಿದೆ ಹಾಕ್ಕೋಬೋದು. ಯಾವುದು ಅಲ್ಲಿ ಅವೈಲೇಬಲ್ ಇಲ್ಲ ಅಥವಾ ಅಲ್ಲಿ ಸಿಗ್ತಾ ಇಲ್ಲ ಆದರೆ ನೀವು ನೀವು ಪ್ರೈವೇಟಲ್ಲಿ ಹಾಕ್ಸ್ಬೋದು. ಆಪ್ಷನಲ್ ವ್ಯಾಕ್ಸಿನ್ಸ್ ಅಂತಾರೆ, ಅವು ನೀವು ಹಾಕ್ಸ್.
ಏನು ಕಾಮನ್ ಡೌಟ್ ಅಂತಂದರೆ, ಕೆಲವೊಬ್ಬರು ಪೇರೆಂಟ್ಸ್ ಏನಂತಾರೆ, ಸರ್ ನಮ್ಮ ಮಗುಗೆ ಮೊನ್ನೆ ತಾನೇ ಇದು ಕಾಯಿಲೆ ಬಂದು ಹೋಗಿತ್ತು, ಮತ್ತು ನಾವು ಈಗ ನ್ಯಾಚುರಲ್ ಇಮ್ಯುನಿಟಿ ಬಂದಿರ್ತದಲ್ಲ, ಮತ್ತೆ ಯಾಕೆ ವ್ಯಾಕ್ಸಿನ್ ಹಾಕ್ಕೋಬೇಕು ಅಂತ ಕೇಳ್ತಾರೆ. ಸೊ ಕರೆಕ್ಟು, ಬಟ್ ಏನಂದರೆ ಕೆಲವೊಂದು ಕಾಯಿಲೆಗಳು ಆದಮೇಲೆ ಏನು ನಮಗೆ ಪ್ರೊಟೆಕ್ಷನ್ ಬಂದಿರ್ತದಲ್ಲ, ಅದಕ್ಕೆ ನ್ಯಾಚುರಲ್ ಇಮ್ಯುನಿಟಿ ಅಂತೀವಿ. ಸೊ ಏನಂದರೆ ಏನೇ ಫ್ಲೂ ಆಗಿತ್ತು ಅಥವಾ ಏನೋ ಒಂದು ಮೀಸಲ್ಸ್ ಆಗಿತ್ತು ಅಥವಾ ಯಾವುದೋ ಬೇರೆ ಇಮ್ ನಿಮೋನಿಯಾ ಆಗಿತ್ತಂದ್ರೆ ಆ ಆ ಕಾಯಿಲೆಯಿಂದ ನಮಗೆ ಏನು ಪ್ರೊಟೆಕ್ಷನ್, ನಮ್ಮದು ಬಾಡಿ ಏನಂದ್ರೆ ಆ್ಯಂಟಿಬಾಡೀಸ್ ಅಥವಾ ಏನೋ ರೋಗ ಪ್ರತಿಕಾರಕ ಶಕ್ತಿಯನ್ನು ನಾವು ಪ್ರೊಡು ಬಂದಿರುತ್ತೆ, ಅದು ಅಂದರೆ ಸ್ವಲ್ಪ ದಿನ ಅಷ್ಟೇ ಇರುತ್ತೆ ಅದು. ಆಮೇಲೆ ಮತ್ತೆ ಅದು ಏನಂದರೆ ಆ ವ್ಯಾಕ್ಸಿ ಇಮ್ಯುನಿಟಿ ಏನದ ಅಂದರೆ ಕಡಿಮೆ ಆಕ್ಕೊಂತ ಬರುತ್ತೆ. ಅದು ಇಮ್ಯುನಾಲಜಿಕಲ್ ಮೆಮೊರಿ ಏನಂತಂತ ಅಂತೀವಿ, ಅದು ಫೇಡ್ ಆಕ್ಕೊಂತ ಬರುತ್ತೆ. ಮತ್ತೆ ಅದು ಹೊಸ ಏನಾನ ವೈರಾಣು ಅಥವಾ ಬ್ಯಾಕ್ಟೀರಿಯಾ ಬಂದಮೇಲೆ ಮತ್ತೆ ಅದು ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನೀವು ಮಾ ಮಗುಗೆ ಕಾಯಿಲೆ ಬಂದಿದ್ರು ಕೂಡ ನೀವು ಮತ್ತೆ ನಮ್ಮದು ರುಟೀನಾಗಿ ವ್ಯಾಕ್ಸಿನೇಷನ್ ಶೆಡ್ಯೂಲ್ ಪ್ರಕಾರ ಯಾವ್ಯಾವ ವ್ಯಾಕ್ಸಿನ್ಸ್ ಡ್ಯೂ ಇದ್ದಾವೆ ಅದನ್ನು ನೀವು ಕಂಟಿನ್ಯೂಸ್ ಆಗಿ ಹಾಕ್ಕೊಂತ ಹೋಗಬೇಕು. ಇದು ಬಂದಿತ್ತು ಸರ್, ನಾವು ಮತ್ತೆ ಏನಕ್ಕೆ ನಾವು ಹಾಕ್ಕೋಬೇಕು ಅಂತ ಅದ್ರ ಬಗ್ಗೆ ಇದು ಮಾಡೋಕ್ಕೆ ಹೋಗಬೇಡಿ. ಈ ಕೆಲವೊಂದು ಇನ್ನು ಪೇರೆಂಟ್ಸಲ್ಲಿ ಏನಂದರೆ ರೂಮರ್ಸ್ಗಳಿದ್ದಾವೆ ಸರ್, ಅಂದರೆ ಕೆಲವೊಂದು ಕಮ್ಯುನಿಟಿಯಲ್ಲಿ ಅಥವಾ ಕೆಲವೊಂದು ಗ್ರೂಪ್ ಆಫ್ ಟ್ರೈಬಲ್ಸ್ ಆಗಲಿ ಅಥವಾ ಕೆಲವೊಂದು ಸ್ಪೆಸಿಫಿಕ್ ಗ್ರೂಪ್ ಆಫ್ ಕಮ್ಯುನಿಟೀಸಲ್ಲಿ ಏನಂತಂದರೆ ಅವರಲ್ಲಿ ಇನ್ನೂ ಮಿತ್ಸ್ ಇದ್ದಾವೆ, ಅಂದರೆ ಮೂಢನಂಬಿಕೆಗಳು. ಸರ್ ಇದು ವ್ಯಾಕ್ಸಿನ್ ಹಾಕ್ಕೊಂಡ್ರೆ ಹಿಂಗಾಗ್ತದ, ಈ ವ್ಯಾಕ್ಸಿನ್ ಹಾಕೋದ್ರಿಂದ ಆಟಿಸಮ್ ಬರ್ತದ, ಈ ವ್ಯಾಕ್ಸಿನ್ ಹಾಕೊಂಡ್ರಿಂದ ಇಂಪಾರ್ಟೆನ್ಸ್ ಆಗ್ತದ ಅಂತ ಕೆಲವೊಬ್ಬರಲ್ಲಿ ಇನ್ನು ಮೈಂಡಲ್ಲಿ ಇನ್ನೂ ಏನಂತಂದರೆ ತಪ್ಪು ತಿಳುವಳಿಕೆಗಳಿದಾವೆ ಅಥವಾ ಮಿತ್ಸ್ ಇದ್ದಾವೆ. ಅದು ಏನಂದರೆ ಇದು ನಮ್ಮದು ವ್ಯಾಕ್ಸಿನೇಷನ್ ಏನಿದೆ ಕಂಪ್ಲೀಟಾಗಿ ಸೈಂಟಿಫಿಕ್ ಆಗಿದೆ, ಇದರಿಂದ ಯಾವುದೇ ತೊಂದರೆಗಳು ಇಲ್ಲ, ವೆರಿ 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 ರೇರ್ ಆಗಿರುತ್ತೆ. ವೆರಿ ವೆರಿ ರೇರ್ ಅಂತಂದರೆ zero zero point zero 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 one percent ಅಂತ ತಿಳ್ಕೊಳ್ಳಿ. ಏನಕ್ಕಂತಂದರೆ ನಮ್ಮದು ರೆಗ್ಯುಲೇಷನ್ ಅಥಾರಿಟೀಸ್ ಏನಿದಾವೆ, ವ್ಯಾಕ್ಸಿನನ್ನು ಹೆಂಗೆ ಪ್ರೊಡ್ಯೂಸ್ ಮಾಡ್ತಾರೆ, ಆ ವ್ಯಾಕ್ಸಿನಿಂದ ಅದರಿಂದ ಎಷ್ಟು ಸ್ಕ್ರೂಟಿನೈಸ್ ಆಗಿ ಸ್ಟೆಪ್ ವೈಸ್ ಆಗಿ ಅದು ಏನು ಹೊರಗಡೆ ಬರುತ್ತೆ, ಅದು ಟ್ರಯಲ್ಸ್ ಆಗಿ ಫಸ್ಟ್ ಎನಿಮಲ್ ಟ್ರಯಲ್ಸು, ಆಮೇಲೆ ವಾಲಂಟಿಯರ್ಸ್ ಹ್ಯೂಮನ್ ವಾಲಂಟಿಯರ್ಸ್ ಮೇಲೆ ಟ್ರಯಲ್ ಮಾಡ್ತಾರೆ, ಆಮೇಲೆ ಕಂಟ್ರೋಲ್ ಟ್ರಯಲ್ಸ್ ಮಾಡ್ತಾರೆ, ರ್ಯಾಂಡಮೈಸ್ ಕಂಟ್ರೋಲ್ ಟ್ರಯಲ್ಸ್ ಮಾಡ್ತಾರೆ. ಅದಾದಮೇಲೆ ಏನಂತಂದರೆ ನಮ್ದು ಏನು ನಮ್ಮದು ಡ್ರಗ್ ಅಥಾರಿಟಿ ಏನಿದೆ ಅಲ್ಲ, ಅಪ್ರೂವಲ್ ಅಥಾರಿಟಿ, ಸೊ ಆ ಅಪ್ರೂವಲ್ ಅಥಾರಿಟಿದು ಪರ್ಮಿಷನ್ ಆದಮೇಲೆ ಆ ವ್ಯಾಕ್ಸಿನು ಜನರಲ್ ಪಬ್ಲಿಕ್ಕಿಗೆ ಕೊಡ್ತಾರೆ. ಹಾಗೆ ಹಾಗೆ ಏನಂತಂತಂದರೆ ಎವ್ರಿ ಸ್ಟೆಪ್ಪಲ್ಲಿ ಅದು ಸ್ಕ್ರೂಟಿನೈಸ್ ಆಗಿ ಹೊರಗಡೆ ಬರುತ್ತೆ, ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ಗಳು ಇರೋದಿಲ್ಲ, ಕಾಮನ್ ಆಗಿರ್ತವೆ. ಅದನ್ನು ನಾವು ಪ್ರಿಕಾಷನ್ಸ್ ಡಾಕ್ಟ್ರುಗಳು ನಿಮಗೆ ತಿಳಿಸೇ ತಿಳಿಸ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲ ವ್ಯಾಕ್ಸಿನ್ಗಳು ನೀವು ಆರಾಮಾಗಿ, protection is very very important. So ಅದಕ್ಕೆ ನೀವು ವ್ಯಾಕ್ಸಿನೇಷನ್ ಹಾಕ್ಕೊಳ್ಳಿ ಅಂತ ನಾನು ತಿಳಿಸ್ತೀನಿ. ಸೈಡ್ ಎಫೆಕ್ಟ್ಸು ಮಿತ್ ಬಗ್ಗೆ ನೀವು ಏನಂದರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಸೈಂಟಿಫಿಕ್ಕಾಗಿ ನೀವು ತಿಳ್ಕೊಂಡು ಅದ್ರ ಬಗ್ಗೆ ನೀವು ಡಿಸಿಷನ್ ಮಾಡಬೇಕು. ಈ ಲಸಿಕೆಗಳು ಕೊಟ್ಟ ಮೇಲೆ ಎಲ್ಲರೂ ಏನಂತಂದರೆ, ಸರ್ ನಮ್ಮದು ಮಗುಗೆ ಎಲ್ಲ ಶೆಡ್ಯೂಲ್ ಪ್ರಕಾರ ನಾವು ಹಾಕಿವಿ ಸರ್, ಯಾವುದು ತಪ್ಪಲಾರ್ದ ಎಲ್ಲ ವ್ಯಾಕ್ಸಿನ್ಗಳು ಹಾಕಿವಿ. ಬಟ್ ಈಗ ನಡುಕ್ಕೆ ಏನಂದ್ರೆ ಮಾಸ್ ಕ್ಯಾಂಪೇನಿಂಗ್ ಬರ್ತಾರೆ, ಅಂದರೆ ಪಲ್ಸ್ ಪೋಲಿಯೋ ಇಮ್ಯುನೈಸೇಷನ್ ಅಂತ ಬರ್ತಾರೆ. ಆಮೇಲೆ ಕೆಲವೊಂದು ಸಲ ಡಿಸ್ಟಿಕಲ್ಲಿ ಏನೋ ನಾವು ಕಾಯಿಲೆ ಜಾಸ್ತಿ ಉಲ್ಬಣವಾದಾಗ ಅಥವಾ ಜಾಸ್ತಿ ಎಪಿಡೆಮಿಕ್ ಆದಾಗ ಅವಾಗ ಏನಂದ್ರೆ ಮತ್ತೆ ಬಂದು ವ್ಯಾಕ್ಸಿನೇಷನ್ ಹಾಕ್ತಾರೆ. ಸೊ ಆವಾಗ ನಾವು ಏನು ಮಾಡ್ಬೇಕು ಸರ್, ನಮ್ಮ ಮಗು ಎಲ್ಲ ಆಲ್ರೆಡಿ ಹಾಕಿ ಮತ್ತು ಡಬಲ್ ಯಾಕೆ ಹಾಕೋಬೇಕು ಅಂತ. ಅದು ಏನಂತಂದರೆ ನಮ್ಮದು ಎರಡು ಆಬ್ಜೆಕ್ಟಿವ್ ಇದೆ ಗೌರ್ಮೆಂಟ್ದು. ಏನಂದರೆ ಇಂಡಿವಿಜುವಲ್ ಪ್ರತಿ ಅಂದರೆ ಪ್ರತಿಯೊಂದು ಮಗು ಕೂಡ ಪ್ರೊಟೆಕ್ಷನ್ ಆಗಬೇಕು. ಅದೇ ಥರ ಕಮ್ಯುನಿಟಿಯಲ್ಲಿ ಮತ್ತು ಅದು ವೈರಸ್ ಸರ್ಕ್ಯುಲೇಟ್ ಆಗಬಾರ್ದು. ಈಗ ಪೋಲಿಯೋ ನಮ್ಮದು ಆಲ್ಮೋಸ್ಟ್ ಎರಡು ಡಿಕೇಟ್ ಆಗಿದೆ, ಆದ್ರೂ ನಾವೇನಂದರೆ ಪೋಲಿಯೋ ವ್ಯಾಕ್ಸಿನ್ ಇನ್ನೂ ಕೂಡ ಹಾಕ್ತಾನೆ ಇರ್ತೀವಿ. ಏನಕ್ಕಂದರೆ ವೈಲ್ಡ್ ಪೋಲಿಯೋ ವೈರಸ್ ಇಲ್ಲ, ಬಟ್ ಏನಂದರೆ ವ್ಯಾಕ್ಸಿನಿಂದ ಬರ್ತಕ್ಕಂಥ ಪೋಲಿಯೋ ವೈರಸ್ಸು ಅಥವಾ ನಮ್ಮ ಪಕ್ಕದ ಏನಂದರೆ ದೇಶಗಳಲ್ಲಿ ಇನ್ನೂ ವೈಲ್ಡ್ ವೈರಸ್ಸು ಇನ್ನೂ ಸರ್ಕ್ಯುಲೇಟಿಂಗ್ ಇದೆ. ಸೊ ಪಾಕಿಸ್ತಾನ ಆಗಲಿ, ಅಲ್ಲಿ ಏನಂದರೆ ನಮ್ಮ ಅಫ್ಘಾನಿಸ್ತಾನ, ಅಲ್ಲಿ ಇನ್ನೂ ಏನಂದರೆ ವೈಲ್ಡ್ ಪೋಲಿಯೋ ವೈರಸ್ ಇದೆ. ಸೊ ನೇಬರಿಂಗ್ ಕಂಟ್ರಿಯಲ್ಲಿ ಇದ್ದ ಕಾರಣ ನಾವು ಕೂಡ ಜಾಗರೂಕತೆಯಿಂದ ಇರಬೇಕು, ಯಾವುದೇ ಒಂದು ಪೋಲಿಯೋ ಕೇಸ್ ಬರಬಾರ್ದು ಅಂತ ಹೇಳಿ ಗೌರ್ಮೆಂಟ್ ಇನ್ನೂ ಆದರೂ ಓರಲ್ ಪೋಲಿಯೋ ವ್ಯಾಕ್ಸಿನ್ನು ಆಮೇಲೆ ಇನ್ಆಕ್ಟಿವೇಟೆಡ್ ಪೋಲಿಯೋ ವ್ಯಾಕ್ಸಿನ್ ಎರಡೂ ಕೂಡ ಇನ್ನೂ ಕೊಡ್ತಾ ಇದೆ. ಏನಕ್ಕಂತಂದರೆ ಹರ್ಡ್ ಇಮ್ಯುನಿಟಿ ಅಂದರೆ ನಮ್ಮದು ಓವರಾಲ್ ಏನು ಪಬ್ಲಿಕಲ್ಲಿ ಏನು ಇಮ್ಯುನಿಟಿ ಡೆವಲಪ್ ಆಗಿರಬೇಕು ಅದನ್ನು ಡಿಫೆಂಡ್ ಮಾಡೋದಕ್ಕೆ. ಸೊ ಹರ್ಡ್ ಇಮ್ಯುನಿಟಿಯನ್ನು ಜಾಸ್ತಿ ಮಾಡೋದಕ್ಕೆ ಮಾಡ್ತದೆ. ಸೊ ಯಾವುದೇ ನ್ಯಾಷನಲ್ ಇಮ್ಯುನೈಸೇಷನ್ ಶೆಡ್ಯೂಲಲ್ಲಿ ಪಲ್ಸ್ ಪೋಲಿಯೋ ಆಗಲಿ ಅಥವಾ ಬೇರೆ ಮಾಸ್ ಇಮ್ಯುನೈಸೇಷನ್ ಏನನ್ನ ಡೇಟ್ಸ್ ಬಂದರೆ ಆ ಡೇಟ್ಸಲ್ಲಿ ನೀವು ಕಂ ನಿಮ್ಮ ಮಗುನ ಧಾರಾಳವಾಗಿ ನೀವು ವ್ಯಾಕ್ಸಿನೇಷನ್ ಮಾಡಿಸ್ಬೋದು. ಅದರಿಂದ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ, ಬೆನಿಫಿಟ್ಟೇ ಇದೆ ಅಂತ ನಾನು.